ಈಗ ಶ್ರೀಯುತ Vishweshwar Hegde Kageri ಮಾನ್ಯ ಸಂಸದರು ಇವರ ವೈಚಾರಿಕ ನುಡಿಗಳಿಗಾಗಿ ಈ ವೇದಿಕೆ.
ಪರಮಪೂಜ್ಯ ಸ್ವಾಮೀಜಿಯವರ ಚರಣ ಕಮಲಗಳಲ್ಲಿ ನನ್ನ ನಮಸ್ಕಾರಗಳನ್ನು ಮಾಡ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಸಭೆಯಲ್ಲಿ ಸೇರಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಇನ್ನೇನು ಕೆಲವೇ ನಿಮಿಷದಲ್ಲಿ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನ ಪ್ರಾರಂಭ ಆಗ್ತಾ ಇದೆ. ನಾವೆಲ್ಲರೂ ಬಹಳ ಕಾತರದಿಂದ ಸ್ವಾಮೀಜಿಯವರ ಆಶೀರ್ವಚನದಲ್ಲಿ ಭಾಗಿಯಾಗೋದಕ್ಕೆ ಕಾತರರಾಗಿದ್ದೇವೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಮಾಜಿ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ಜಿಯವರ ನಿಧನಕ್ಕೆ ನನ್ನ ಶ್ರದ್ಧಾಂಜಲಿಯನ್ನು, ನುಡಿ ನಮನವನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೂ ಹತ್ತಾರು ಜವಾಬ್ದಾರಿಗಳನ್ನು ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಇದ್ದು ಸಮರ್ಥವಾಗಿ ಮುನ್ನಡೆಸಿದಂಥವರು ಮನಮೋಹನ್ ಸಿಂಗ್ ಅವರು. ಅವರ ವಯೋಸಹಜವಾದಂತಹ ಕಾರಣದಿಂದ ಅವರು ಸ್ವರ್ಗಸ್ಥರಾಗಿದ್ದಾರೆ. ಈ ಸಮ್ಮೇಳನದ ಮೂಲಕ ನಾವು ಅವರಿಗೆ ಶ್ರದ್ಧಾಂಜಲಿಯನ್ನು ಮತ್ತೆ ಮತ್ತೆ ಸಲ್ಲಿಸೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ನಿಂಗಳ ಸಂತಿಗೆ ಮತ್ತೆ ಮಾತಾಡೋವಿದ್ದೆ, ಯಾಕೆಂದರೆ ಮೂರೂ ದಿನ ಇರ್ತಿ ಇಲ್ಲಿ, ಹಾಗಾಗಿ ಕಡಿ ಕಡೆಗೆ ನಿಂಗಳತ್ರ ಬೇರೆ ಬೇರೆ ಮಾತೆಲ್ಲ ಮಾತುಕತೆ ಮಾಡ್ತಿ. ಆದರೆ ನಾನು ನಿಂಗಕ್ಕಿ ಎಲ್ಲ ಅಭಿನಂದಿಸಲೇಬೇಕು. ಊರಲ್ಲಿ ಎಂತ ಆತು, ಇವತ್ತು ಕೆಲಸ ಎಂತ ಆತೋಳಿ, ನಿಂಗೆ ಏನೂ ತಲೆ ಕೆಡಿಸ್ಕೊಳ್ಳದೆ Havyaka ಮಹಾಸಭೆಯ ಸಹಸ್ರಚಂದ್ರ ದರ್ಶನದ ಕಾರ್ಯಕ್ರಮಕ್ಕೆ ನಾವೆಲ್ಲ ಇರೋವಳು ಬಂದಿದ್ದಕ್ಕೆ ನಿಂಗಕ್ಕಿ ಎಲ್ಲರಿಗೂ ಪ್ರೀತಿಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತ್ಯಾನು. ಸಮಯ ಮಾಡ್ಕೊಂಡು ಬರೋವಳಿ ನಿಗಕ್ಕಿಗೆ ಆ ಇಷ್ಟೇ ಜಾಗೃತವಾಗಪ್ಪಲೆ ಕಾರಣ ಅಂದರೆ Havyaka ಮಹಾಸಭೆಯ ಅಧ್ಯಕ್ಷರು ಗಿರಿಧರ್ ಕಜೆಯವರು ಮತ್ತು ಅವರ ತಂಡ. ಅವು ಹಳ್ಳಿ ಹಳ್ಳಿಗೆ ಬಂದು, ಊರೂರಿಗೆ ಬಂದು ನಾವೆಲ್ಲ ಬರೋ ಹಳ್ಳಿ ನಮ್ಮನ್ನು ಪ್ರೇರೇಪಣೆಗೊಳಿಸಿದ್ದಕ್ಕೆ ನಾವೆಲ್ಲ ಇಲ್ಲಿ ಬಪ್ಪಲ ಅವಕಾಶ ಆಯ್ತು. ನಿಂಗೆ ಇಲ್ಲಿ ಬಂದು ನೋಡ್ತಾ ಇದ್ದಿ ಎಂತೆಂತ ಇದ್ದು ಹೇಳಿ, ಗೋಶಾಲೆಯಿಂದ ಹಿಡಿದು ಪಾಕಶಾಲೆಯಿಂದ ಹಿಡಿದು ಪುಸ್ತಕ ಭಂಡಾರದಿಂದ ಹಿಡಿದು ಶಂಕರಾಚಾರ್ಯರ ವಿಶೇಷವಾದಂತಹ ಪುಸ್ತಕ ಮಳಿಗೆಯಿಂದ ಹಿಡಿದು ಅಲ್ಲಿ ಯಜ್ಞ ಹವನದಿಂದ ಆಲೆ ಮನೆಯಿಂದ ಹಿಡಿದು ನಮ್ಮೂರಲ್ಲಿ ಇದ್ದಂಥದ್ದು ಅಟ್ಟು ಇಲ್ಲೂ ಇದ್ದು ಆ ನಮೂನೆ ಒಂದು ವ್ಯವಸ್ಥೆಯನ್ನು ಅದ್ಭುತವಾಗಿ ಸಹಸ್ರಾರು ಕಾರ್ಯಕರ್ತರ ಪರಿಶ್ರಮದಿಂದ ಇಲ್ಲಿ ಆಗಿದ್ದನ್ನು ನಾವೆಲ್ಲ ನೋಡ್ತಾ ಇದ್ದಾಯಿ. ಇದನ್ನು ಎಂತಕ್ಕೆ ನೆನಪು ಮಾಡಿದೆ ಅಂದರೆ, ನಿಂಗವು ಇವತ್ತು ಯಾರು ಬಂಜುಲ್ಲಿಯಲ್ಲಿ ಅವಕ್ಕೆ ಬೊಪ್ಪಂಗೆ ಹೇಳವು, ನಾಳೆ ಯಾರು ಬಂದು ಮತ್ತೆ ತಪ್ಸ್ಕೊಂಡು ಕಡೆ ಹೇಳಿ ಹೇಳಿ ಅನಿಯ ಅವಕ್ಕೆ ಹೇಳಿ ಅವಕ್ಕೆ ಬೊಪ್ಪಂಗೆ ಒಂದು ಪ್ರೋತ್ಸಾಹ ಕೊಡೋವು ನಿಂಗವೆಲ್ಲವ ಹೇಳಿ ನಾನು ಹೇಳಲಿ ಈ ಮಾತನ್ನು ಹೇಳಿ. ನಿಜವಾಗಿ ಅದ್ಭುತವಾಗಿ ಸಂಘಟನೆಯನ್ನು Havyaka ಮಹಾಸಭೆಯ ಎಲ್ಲ ಪ್ರಮುಖರು, ನಮ್ಮ ಕಾರ್ಯಕರ್ತರ ತಂಡ ಎಲ್ಲ ಅದ್ಭುತವಾಗಿ ಸಂಘಟಿಸಿದ್ದು. ಇದನ್ನು ನಾವು ಸಂತೋಷದಿಂದ ಇದರೊಳಗೆ ಭಾಗಿಯಾಗವು.
ಸಂತೋಷದಿಂದ ಭಾಗಿಯಾಗವು, ಅದರ ಜೊತೆಯಲ್ಲಿ ಜವಾಬ್ದಾರಿಯುತವಾಗಿಯೂ ಭಾಗಿಯಾಗವು. ನಮ್ಮ ಜವಾಬ್ದಾರಿಯೂ ಕಾಣವು, ಆ ಸಂತೋಷವೂ ಕಾಣವು, ನಮ್ಮ ಸಂಘಟನೆ ಬಲಗೊಳ್ಳವು, ಎಲ್ಲ ಸಮಾಜವೂ ಸಂಘಟಿತವಾಗವು, ಎಲ್ಲ ಸಮಾಜಕ್ಕೂ ಮೇಲ್ಪಂಕ್ತಿಯ ಸಂಘಟನೆ ನಮ್ಮ Havyaka ಸಮಾಜದ್ದು ಅಂತ ಹೇಳಿಸ್ಕೊಂಬಂತ ಒಂದು ಪ್ರಯತ್ನ ಅದು ನಮ್ದಾಗವು. ಹಾಗಾಗಿ ನಾವು ಮೇಲ್ಪಂಕ್ತಿಯಲ್ಲಿಪ್ಪಂತಹ ಒಂದು ಸಮಾಜದ ಒಬ್ಬ ಜವಾಬ್ದಾರಿಯುತವಾದಂಥ ವ್ಯಕ್ತಿ ಹೇಳುವಂಥ ಭಾವನೆ ಜಾಗೃತ ಆದರೆ ಸಮಾಜವನ್ನು ಸಂಘಟಿಸೋದ್ರ ಜೊತೆಯಲ್ಲಿ ಈ ರಾಷ್ಟ್ರದ ನಮ್ಮ ಸನಾತನ Hindu ಧರ್ಮದ ರಕ್ಷಣೆಯಲ್ಲಿಯೂ ನಮ್ಮನ್ನು ನಾವು ಬಲವಾಗಿ ತೊಡಸ್ಕೊಂಬಲೇ ಅವಕಾಶ ಆಗ್ತು. ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಕೊಳ್ತಾ ಈ ಸಮಾವೇಶದಲ್ಲಿ ಭಾಗಿಯಪ್ಪನ ಅಂತ ನಾನು ಹೇಳ್ತಾ, ನಮ್ಮ ಮುಂದೆ ಸವಾಲುಗಳು ರಾಶಿ ಇದ್ದು, ನಾನು ಸವಾಲನ್ನು ನೆನಪಿಸಿದ್ರೆ ಮತ್ತೆ ನಿಂಗಕ್ಕಿಗೆ ಊರ್ ಬದಿಗೆಲ್ಲ ನೆನಪಾಗ್ತು. ಆದರೆ ಆ ಸವಾಲನ್ನೆಲ್ಲ ಮೀರಿಯೂ ಸಹ ನಮ್ಮ ಪೂರ್ವಜರು ಆ ಮೇಲ್ಪಂಕ್ತಿಯ ಆದರ್ಶದ ಜೀವನವನ್ನೇ ಮಾಡಿದ್ದ. ಹಾಗಾಗಿ ಸಮಸ್ಯೆಗಳು ಸವಾಲುಗಳು ಸದಾಕಾಲದಲ್ಲೂ ಇದ್ದೇ ಇರ್ತು. ಆದರೆ ಅದೆಲ್ಲವನ್ನೂ ಮೀರಿರುವಂತಹ ಜ್ಞಾನಾರ್ಜನೆಯ ಆ ಮೂಲಕ ಸೃಷ್ಟಿಯ ಸತ್ಯದ ಜೊತೆಯಲ್ಲಿ ಒಂದಾಗುವಂತಹ ಸಂಕಲ್ಪವನ್ನು ನಾವು ಮಾಡೋದು, ಅದು ನಮ್ಮ ಗಾಯತ್ರಿ ಮಂತ್ರದ ವಿಶೇಷ, ಅದೇ ಉಪದೇಶದ ಮಹತ್ವ. ಹಾಗಾಗಿ ನಾವು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಾಕೊಳ್ಳದೆ ಸಮಸ್ಯೆಗಳನ್ನು ಎದುರಿಸ್ತಾ ಮುನ್ನಡೆದು ನಾವು ನಮ್ಮ ಮೋಕ್ಷ ಸಾಧನೆಗೆ ಬೇಕಾದಂತಹ, ನಮ್ಮ ಜೀವನದ ಸಾರ್ಥಕತೆಗೆ ಬೇಕಾದಂತಹ ಒಂದು ಪ್ರಯತ್ನವನ್ನ ಈ ರೀತಿಯ ಸಮಾವೇಶದಲ್ಲಿ ಇನ್ನಷ್ಟು ಹೆಚ್ಚು ಪ್ರೇರಣೆಯನ್ನು ಪಡೆದು ಮುಂದೆ ನಾವು ನಡೆಸುವಂತ ಹೇಳ್ತಾ, ನನಗೆ ಪುತ್ತೂರಿನ ಮೊದಲ ವಿಶ್ವ Havyaka ಸಮ್ಮೇಳನದಲ್ಲೂ ಭಾಗಿಯಾಪಂತ ಅವಕಾಶ ಬಂದಿತ್ತು. ನಾನು ಎರಡನೇ ಸಮ್ಮೇಳನದಲ್ಲಿ ಇದೇ ಅರಮನೆ ಮೈದಾನದಲ್ಲಿ ನಡೆದಂಥ ಸಮ್ಮೇಳನದಲ್ಲೂ ಭಾಗಿಯಾಪಂತ ಅವಕಾಶ ಬಂದಿತ್ತು. ಈಗ ಮೂರನೇ ಸಮ್ಮೇಳನದಲ್ಲೂ ಭಾಗಿಯಾಗುವಂಥ ಅವಕಾಶ ಬಂದಿದ್ದಕ್ಕೆ ನಿಂಗವೇ ಕಾರಣ. ನಾನು ನಿಗಳನ್ನು ಮತ್ತೆ ಮತ್ತೆ ಅಭಿನಂದನೆಯನ್ನು ಸಲ್ಲಿಸ್ತಿ. ನಿಂಗಕ್ಕಿಗೆ ಕೊನೆಯಲ್ಲಿ ಒಂದು ವಿಷಯವನ್ನ ಹೇಳಿ ನನ್ನ ಮಾತು ಮುಗಿಸ್ತಿ. ನಿಂಗಕ್ಕಿಗೆ ನಾನು ಅಭಿನಂದಿಸ್ತಿ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕ್ಷೇತ್ರದ ಜನತೆಯ ನಿಂಗಳೆಲ್ಲರ ಪ್ರೀತಿ ವಿಶ್ವಾಸದ ಕಾರಣದಿಂದ ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಮೊದಲನೇ ಕ್ಷೇತ್ರ, ಅತಿ ಹೆಚ್ಚು ಮತ ತೆಗೆದುಕೊಂಡ ಗೆದ್ದ ಕ್ಷೇತ್ರ ಅದು ಉತ್ತರ ಕನ್ನಡ ಜಿಲ್ಲೆಯ ಕ್ಷೇತ್ರ, ಹೇಳ ಹೆಗ್ಗಳಿಕೆಗೆ ಪಾತ್ರವಾದಂಥ ಕ್ಷೇತ್ರ. ಹಾಗಾಗಿ ಆ ಕ್ಷೇತ್ರದ ಪ್ರತಿನಿಧಿಯಾಗಿಯೂ ಸಹ ಇವತ್ತು ನಿಮಗೆ ಒಂದು ಅಭಿನಂದನೆಯನ್ನ ಸಲ್ಲಿಸುವಂಥ ಅವಕಾಶ. ಮುಂದೆ ಯಾವುದೇ ರೀತಿಯ ಸಂಘಟನೆಯ ಚಟುವಟಿಕೆಯಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ತೊಡಕೊಳ್ತಾ ನಮ್ಮ ಸಂಸ್ಕೃತಿಯ ರಕ್ಷಣೆಯಲ್ಲಿ, ನಮ್ಮ ಸನಾತನ Hindu ಧರ್ಮದ ರಕ್ಷಣೆಯಲ್ಲಿ ನಮ್ಮನ್ನು ಪೂರ್ಣ ತೊಡಸ್ಕೊಂಬನ. ಯಾವುದೇ ಸವಾಲು ಬಂದರೂ ನಾವೆಲ್ಲ ಒಟ್ಟಾಗಿ ಒಂದಾಗಿ ಈ ದೇಶದ ಜನ ಅದನ್ನು ಎದುರಿಸುವಂಥ ಸಂಕಲ್ಪವನ್ನ ನಾವು ಮಾಡೋಣ ಅನ್ನುವಂಥ ಮಾತನ್ನ ನಿಗಳ ಜೊತೆಯಲ್ಲಿ ಹಂಚಿಕೊಳ್ತಾ, ನಾನು ಇನ್ನೂ ನಾಳೆ ನಾಡ್ದು ಗೌರವಾಧ್ಯಕ್ಷನಾಗಿ ಈ ಸಮ್ಮೇಳನದಲ್ಲಿ ನಾನು ನಿಗಳ ಸಂತಿಗೆ ಇದ್ದೇ ಇರ್ತಿ ಅಂತ ಹೇಳ್ತಾ ಶುಭ ಕೋರಿ ನನ್ನ ಮಾತು ಮುಗಿಸ್ತಿ. ಬಪ್ಪಲು ಹೇಳೋದು ಮರಿಯಡಿ, ಯಾರು ಬಂಜುಲೆ ಫೋನ್ ಮಾಡಿ. ನಮಸ್ಕಾರ.
ವಿಶ್ವ Havyaka ಸಮ್ಮೇಳನದ ಗೌರವಾಧ್ಯಕ್ಷ ಸ್ಥಾನದಿಂದ ಮಾತನಾಡಿದಂತಹ ಶ್ರೀಯುತ ವಿಶ್ವೇಶ್ವರ ಹೆಗಡೆ kageri ಅವರಿಗೆ ಧನ್ಯವಾದಗಳು.
ಕಳೆದ ಹಲವು ದಿನಗಳಿಂದ ವಿಶ್ವ Havyaka ಸಮ್ಮೇಳನಕ್ಕಾಗಿ ಮಾರ್ಗದರ್ಶನವನ್ನ ಮಾಡ್ತಾ ಬಂದಿರುವಂತಹ ಉತ್ತರ ಕನ್ನಡದ ಸಂಸದರಾಗಿರುವಂತಹ ಶ್ರೀ ವಿಶ್ವೇಶ್ವರ ಹೆಗಡೆ kageri ಅವರು ತಮ್ಮ ನುಡಿಗಳನ್ನು ಆಡಬೇಕು ಅಂತ ಕೋರ್ಕೊಳ್ತೇವೆ.
ನಮ್ಮೆಲ್ಲ ಕುಲದೇವತೆಗಳನ್ನು, ಇಷ್ಟ ದೇವತೆಗಳನ್ನು ಸ್ಮರಿಸ್ಕೊಳ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಮಚಂದ್ರಾಪುರ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರ ಚರಣಕಮಲಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಜಗದ್ಗುರು ಶಂಕರಾಚಾರ್ಯ ಕೂಡಲ ಶೃಂಗೇರಿ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರಿಗೂ ಸಹ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಪರಮ ಪೂಜ್ಯ ಪಂಚಮಸಾಲಿ ಮಠದ ಪೂಜ್ಯ ಮಠಾಧೀಶರಿಗೂ ಸಹ ನನ್ನ ಶಿರಸಾಷ್ಟಾಂಗಗಳನ್ನು ನಮಸ್ತಾ, ವೇದಿಕೆ ಮೇಲಿರುವಂತಹ ಹಿರಿಯರಾದಂತಹ ಭೀಮೇಶ್ವರ ಜೋಶಿಯವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸಿ ಟಿ ರವಿ ಅವರೇ, ವಿಶ್ವೇಶ್ವರ ಭಟ್ ಅವರೇ, ಮಂಜುನಾಥ್ ಗೌಡ್ರೆ ಹಾಗೂ ರವಿ ಹೆಗ್ಡೆ ಅವರೇ ಮತ್ತು ನಮ್ಮ Havyaka ಮಹಾಸಭೆಯ ಅಧ್ಯಕ್ಷ ಅಂತ ಡಾಕ್ಟರ್ ಗಿರಿಧರ್ ಕಜೆಯವರೇ, ನನ್ನೆಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಸಭೆಗೆ, ಸಮಾರೋಪ ಸಭೆಗೆ ವಿಶೇಷವಾದಂತಹ ಒಂದು ಕಳೆಯನ್ನು ತಂದುಕೊಟ್ಟವರು, ಈ ಸಭೆಯ ಒಂದು ಗಾಂಭೀರ್ಯತೆಯನ್ನು ಹೆಚ್ಚಿಸಿರೋರು ನಮ್ಮೆಲ್ಲರ ಹಿರಿಯರಾದಂಥ ಶ್ರೀಯುತ ಯಡಿಯೂರಪ್ಪನವರು ಭಾಗವಹಿಸುವಿಕೆಯಿಂದ ಅಂತ ಮತ್ತೆ ಮತ್ತೆ ಸಂತೋಷದಿಂದ ಹೇಳ್ತಾ, ಈಗ ತಾನೇ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರು ಸಹ ಬಂದು ಈ ಸಭೆಯ ಒಂದು ಗಾಂಭೀರ್ಯತೆಯನ್ನು ಹೆಚ್ಚಿರೋದಕ್ಕೆ ಅವರನ್ನು ಸಹ ನಾನು ಸ್ಮರಿಸ್ಕೊಳ್ತಾ, ಆನೀಗ ನಿಂಗಳತ್ರ ಎಷ್ಟೊತ್ತು ಮಾತಾಡೋವಳು ನೋಡ್ತಾ ಇದ್ದೆ. ನಿಂಗವು ಟ್ರೈನ್ ಇದ್ದು ಬಸ್ ಇದ್ದು ಅವಳೆಲ್ಲ ಹೇಳ್ಕೋ ತಿಪ್ಪಲಿಲ್ಲ, ಇಲ್ಲೇ ಉಳ್ಕೊಳ್ಳವು ಇವತ್ತುವ, ನಾಳೆ ಹೋಗ್ಲ ಕಡೆ. ಈಗ ಅಲ್ಲಿ ಹೆಂಗೂ ಗೊತ್ತಿದ್ದು, ಅಲ್ಲಿ ಮೂರು ದಿನ ಹೋದವು, ನಾಲ್ಕನೇ ದಿನಕ್ಕೆ ಬತ್ತಾ, ಮೂರು ದಿನದಿಂದ ಅಪ್ಪನ ಮನೆಗೆ ಒಬ್ಬ ಹೋಗ್ತಿರ್ಲಿಲ್ಲ ನಿಂಗೆ, ಅಪ್ಪನ ಮನೆಯಿಂದ ಹೋಗ್ಬೇಕಾರಕ್ಕೆ ಮೂರು ದಿನ ಅಲ್ಲಿ ನೆನಪಾಗ್ತು. ಹಂಗಾಗಿ ನಿಂಗವು ಎಲ್ಲರೂ ನಿಂಗಳ ಗಂಡನ ಸಹಿತವಾಗಿ ಉಳಿಸ್ಕೊಂಡು ನಾಲ್ಕನೇ ದಿನ ನಾಳೆನೂ ಎಲ್ಲ ಮುಗಿಸ್ಕೊಂಡು ಹೋಗಿ ಯಾನಲ್ಲೆಲ್ಲ ಓಡಾಡ್ತಾ ಇದ್ದಿದ್ದೆ.
ಓಡಾಡ್ತಾ ಇದ್ದಾಗ ನಂಗೆ ಮೂರು ದಿನ ಇದ್ಯಾ ಅಂದ ಒಂದಷ್ಟು ಜನ. ಬಹಳ ಅಭಿನಂದನೆ, ಮೂರೂ ದಿನ ಇದ್ದದ್ದಕ್ಕೆ ವಿಶೇಷವಾದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ. ಮತ್ತು ಕೆಲವರು ನಿನ್ನೆ ಬಂದ್ಯಾ ಹೇಳ್ದವಿದ್ದ, ಇವತ್ತು ಬಂದ್ಯಾ ಹೇಳ್ದ ಇದ್ದ, ಏನ್ ಮಾಡಿರು ಬಿಡ್ತುಲೆ ಅವು ಫೋನ್ ಮಾಡಿ ಮಾಡಿ ಬನ್ನಿ ಎಂಬಾಳಿ ಫೋನ್ ಮಾಡಿಸ್ಕೊಂಡು ಬಂದವು ಇದ್ದ. ಅವು ಒಟ್ಟಾರೆ ಈ ಸಮ್ಮೇಳನಕ್ಕೆ ಹೆಂಗ್ಯಾಂಗ್ ಬಂಜುವ ಅವಕ್ಕೆ ಬಂದಿದ್ದಕ್ಕೆ ವಿಶೇಷವಾದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೆ. ನಿಂಗವು ನಿಂಗಳ ಮೇಲೆ ಒಂದು ಜವಾಬ್ದಾರಿ ಇತ್ತು. ಈಗ ಯಾರು ಬಂಜುಲ್ಯಲ್ಲಿ ಅವಕ್ಕೆ ಅಯ್ಯೋ ತಪ್ಸ್ಕೊಬಿಟ್ಟಾತು ನಾವು ಅನ್ಸವು, ಹಂಗೆ ಹೇಳವು ನಿಂಗವು ಕಾರ್ಯಕ್ರಮ ಎಲ್ಲ ಹೆಂಗಾತು ಹೇಳಿ ಅವಕ್ಕೆ ಅನ್ಸವು, ಅಯ್ಯಯ್ಯೋ ನಾವೆಂತ ದೊಡ್ಡ ತಪ್ಪು ಮಾಡಿ ಆಗೋತು ಹೋಗದೆ ಯಾಳೆ. ಆ ನಮ್ಮನೆಯಲ್ಲಿ ಇಲ್ಲಿಯ ವಾತಾವರಣ ಇದ್ದು ನಿಂಗವು ಅತಿಶಯೋಕ್ತಿಯಾಗಿ ಏನೂ ಹೇಳಡಿ, ವಾಸ್ತವಿಕತೆ ಹೇಳಿ. ಆನ ಈ ಸಭೆಯಲ್ಲಿ ನಮಗೆಲ್ಲರಿಗೂ ವಿಶೇಷವಾಗಿ ಯಾರ್ಯಾರಿಗೂ ಅಭಿನಂದಿಸೋಳು ಗೊತ್ತಿಲ್ಲ ನಾನು. ನಿಜವಾಗಿ ಇಷ್ಟು ಒಳ್ಳೆ ಅಡಿಗೆ ಮಾಡಿ ಊಟ ಕೊಟ್ಟಿದ್ವಲ್ಲಿ ಅವಕ್ಕೆ ಅಡಿಗೆ ಮಾಡಿದವಕ್ಕೆ ಆ ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೆ. ನಿಂಗ ಇದನ್ನೆಲ್ಲ ಹೇಳಿ ಅಲ್ಲಿ ಎಷ್ಟು ನಮೂನಿ ಇತ್ತು, ಇವತ್ತೇ ಮೂರು ಮೂರು ನಮೂನಿ ಸ್ವೀಟು ಹೇಳಿ ಸ್ವಲ್ಪ ಜಾಸ್ತಿಯ ಏ ಮೂರಿದ್ದಿದ್ದು ಹೌದು, ಹಾ ಮತ್ತೆ ಸುಳ್ಳು ಹೇಳಿದ್ನಿಲ್ಲ ನಾನು. ಅಲ್ಲಿ ಸ್ಟಾಲುಗಳು, ಎಷ್ಟು ಸ್ಟಾಲು, ಎಷ್ಟು ಅಂಗಡಿಗಳು, ತಿನಿಸು, ಅಲ್ಲಿ ಗೋಶಾಲೆ, ಆಲೆ ಮನೆ, ಇತ್ಲ ಬಂದ್ರೆ ಗಾಯತ್ರಿ ಮೂರ್ತಿಯಿಂದ ಹಿಡಿದು ಧಾರ್ಮಿಕ ಆಧ್ಯಾತ್ಮಿಕ ಭಾವನೆ ಬಪ್ಪಲೆ ಪುಸ್ತಕ ಸಂಗ್ರಹದಿಂದ ಹಿಡಿದು ಎಲ್ಲ ವಿಶೇಷ. ಹಾಗಾಗಿ ನಿಂಗ ಇದೆಲ್ಲ ವರ್ಣಿಸಿ ಹೇಳಿ, ಬರೀ ಅಷ್ಟನ್ನೇ ಹೇಳ್ಕೋತೀರಾಡಿ. ವೇದಿಕೆ ಮೇಲೆ ಎಷ್ಟು ಜನಕ್ಕೆ ಸನ್ಮಾನ ಆತೋ ಇಲ್ಲಿ, ಆ ಸನ್ಮಾನ ನೋಡಿ ಆ ದೃಶ್ಯ ನೋಡದೆ ಒಂದು ಜೀವನದ ಸೌಭಾಗ್ಯ ಅದು. ಅಂತ ಸಾಧಕರು ಸನ್ಮಾನ ಮಾಡ್ಮಜವು ಎಂತೆಂಥ ಹಿರಿಯರು ಗಣ್ಯರು ಅವೆಲ್ಲ ಬಂದು ಗೋಷ್ಠಿಗಳನ್ನು ನಡೆಸ್ಕೊಟ್ಟವು, ಅತಿಥಿಗಳಾಗಿ ಬಂದವು. ಕೇಂದ್ರ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು, ಕುಮಾರಸ್ವಾಮಿ ಅವರು ಬಂದಿದ್ದು, ಸಭಾಪತಿಗಳು ಹೊರಟ್ಟಿಯವರು ಬಂದಿದ್ದು, ರಾಜ್ಯ ಸರ್ಕಾರದಲ್ಲಿ ಎಚ್ ಕೆ ಪಾಟೀಲ್ರು ಹಾಗೂ ದಿನೇಶ್ ಗುಂಡೂರಾವ್ ಅವರು ಬಂದಿದ್ದು, ಅನೇಕ ವಿಧಾನ ಪರಿಷತ್ತಿನ ವಿಧಾನ ಸದಸ್ಯರು ಬಂದಿದ್ದು, ಸಭಾಪತಿ ಹೊರಟ್ಟಿಯವರು ಬಂದಿದ್ದು ಎಲ್ಲ ಹೇಳಿ ಹೆಂಗಾತು ಕಾರ್ಯಕ್ರಮ ಹೇಳಿ. ಅಷ್ಟೇ ಅಲ್ಲದೆ ಗೋಷ್ಠಿಗಳಲ್ಲಿ ಭಾಗವಹಿಸುವಂತ ತಜ್ಞರು, ಅನುಭವಿಗಳು, ಅದೆಲ್ಲ ವಿಷಯ ನಿಮಗೆ ಗೊತ್ತಿದ್ದು ಏನೇನು ಹೇಳೋಳಿ ಹೇಳಿ. ಎಲ್ಲಕ್ಕೂ ಮಿಗಿಲಾಗಿ ಮೂರೂ ಮಠದ ಸ್ವಾಮಿಗಳು ಮತ್ತು ವಿವಿಧ ಮಠದ ಸ್ವಾಮಿಗಳ ಆಶೀರ್ವಚನ ಹೇಗೆ ನಮ್ಮೆಲ್ಲರಿಗೆ ಸಿಕ್ಕಿದ್ದು ಹೇಳೋದನ್ನ ಬಹಳ ಅಭಿಮಾನದಿಂದ ಸಂತೋಷದಿಂದ ನೀವು ಹೇಳಿ. ಅವು ಬರಕಾಯ್ತು, ಅವಕ್ಕೆಂತ ತೊಂದರೆ ಆಯ್ತು ಬಿಡಿ.
ಸಹಜ ಅದು, ಅವು ಬೊಪ್ಪಲಾಗಳಲ್ಲ, ಅವಕ್ಕೆ ಏನೋ ತೊಂದರೆಯಿಂದ ಬೊಪ್ಪಲಾಜಿಲ್ಲ. ಅಲ್ಲಿ ಕೊನೆಗೌಡ ನಾಳೆ ಬತ್ನಿಲ್ಲ ಹೇಳಿದ್ನ, ನಾ ಇವತ್ತೇ ಬತ್ತಿ ಹೇಳಿದ್ನ, ಏನು ತೊಂದರೆ ಇರ್ತು ಅಲ್ಲಿ, ಹಾಗಾಗಿ ಬಂಜುಲ್ಲೆ. ಆದರೆ ಅವಕ್ಕೆ ಅವ್ರ ಬಗ್ಗೆ ಹೆಂಗೆ ವಿಶ್ವಾಸ ಇದ್ದು ಎಲ್ಲ ರೀತಿಯಲ್ಲಿಯೂ ಈ ಸಮ್ಮೇಳನ ಯಶಸ್ವಿ ಆಪ್ಲೆ ಬಂದವು ಎಷ್ಟು ಕಾರಣವೋ ಬರದೇ ಹೋದವು ಅಷ್ಟೇ ಕಾರಣ ಇದ್ದ ಈ ಸಮ್ಮೇಳನದ ಯಶಸ್ವಿಗೆ ಅವು ಶುಭ ಹಾರೈಸಿದ್ದ ಮತ್ತು ಪ್ರೋತ್ಸಾಹಿಸಿದ್ದ, ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದವು. ಹಾಗಾಗಿ ನಾನು ಅವಕ್ಕೆಲ್ಲ ಮತ್ತೆ ಧನ್ಯವಾದವನ್ನು ಸಲ್ಲಿಸ್ತೀನಿ. ನಾನು ವಿಶೇಷವಾಗಿ ಇದೆಲ್ಲ ಸಂತಿಗೆ ಡಾಕ್ಟರ್ ಗಿರಿಧರ್ ಕಜೆ ಮತ್ತು Havyaka ಮಹಾಸಭೆಯ ನಮ್ಮ ಎಲ್ಲ ಪದಾಧಿಕಾರಿಗಳು ಅವರು ಅವರಿಗೆ ಎಷ್ಟು ಅಭಿನಂದನೆ ಸಲ್ಲಿಸೋ ಒಳ್ಳೆ ಗೊತ್ತಾಗ್ತಿಲ್ಲ. ನಾನು ಈ ಸಮ್ಮೇಳನದ ಯಶಸ್ಸಿಗೆ ಬಹಳ ಮುಖ್ಯ ಕಾರಣ ಅಂದ್ರೆ ಗಿರಿಧರ್ ಕಜೆಯವರು ಮತ್ತು ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಒಂದು ಅಪರಿಮಿತವಾದಂಥ ಒಂದು ಪರಿಶ್ರಮವನ್ನು ನಾವು ಪಟ್ಟಿದ್ದನ್ನು ನಾವು ನೋಡಿದ್ದೆ. ಯಾವ್ದು ಹಗಲ ಯಾವ್ದು ರಾತ್ರಿಯ ಗೊತ್ತಿಲ್ಲ, ಕೆಲಸ ಆ ನಮೂನಿ ಕೆಲಸ ಮಾಡಿದ್ದ. ಹಾಗಾಗಿ ಅವಕ್ಕೆಲ್ಲರಿಗೂ ವಿಶೇಷವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸವು. ಇದೆಲ್ಲ ಬಹಳ ಅಚ್ಚುಕಟ್ಟಾಗಿ ಎಲ್ಲ ರೀತಿಯಲ್ಲಿಯೂ ಬಹಳ ಚೆನ್ನಾಗಿ ನಡೆದ್ದು, ವ್ಯವಸ್ಥಿತವಾಗಿ ನಡೆದ್ದು. ನಾವು ಇದೆಲ್ಲದರ ಹಿನ್ನೆಲೆಯಲ್ಲಿ ನಾವು ವಿಶೇಷವಾಗಿ ಈ ಸಭೆಯ ಈ ಎಲ್ಲ ಸಂಗತಿಗಳ ಜೊತೆಯಲ್ಲಿ ಮಂಡಿಸಿರುವಂಥ ವಿಷಯಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. ಎಲ್ಲ ಸ್ವಾಮೀಜಿಗಳ ಆಶೀರ್ವಚನ, ಮಾರ್ಗದರ್ಶನ ನಮ್ಮ ಇವತ್ತಿನ ಜೀವನಕ್ಕೆ ಒಂದು ವಿಶ್ವಾಸ ಕೊಡುವಂಥದ್ದು ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಯ ಜವಾಬ್ದಾರಿಯನ್ನು ಹೆಚ್ಚಿಸುವಂತ ಒಂದು ಸಂದೇಶವನ್ನ ಎಲ್ಲ ಮಠಾಧೀಶರು ಆಶೀರ್ವಚನದಲ್ಲಿ ನೀಡಿದ್ದಾರೆ. ಹಾಗಾಗಿ ನಾನು ಮಠಾಧೀಶರುಗಳ ಈ ಪರಂಪರೆಯೇ ನಮಗೆ ಅಂತಹ ಶಕ್ತಿಯನ್ನು ಕೊಡುವಂಥದ್ದು. ನಾವು ನಮ್ಮನ್ನ ನೆನಪಿಸ್ಕೊಳ್ಬೇಕು. ಆ ವೇದ ಉಪನಿಷತ್ತುಗಳು ಭಗವದ್ಗೀತೆಗಳಿಂದ ಪ್ರೇರಣೆಯನ್ನು ಪಡೆದು ಅದನ್ನೇ ನಮ್ಮ ಸಂಸ್ಕೃತಿಯನ್ನಾಗಿ ಬೆಳೆಸಿ ಒಂದು ಸಂಸ್ಕೃ ಸಂಸ್ಕಾರವನ್ನಾಗಿ ಪಡೆಯುವಂತಹ ಒಂದು ಪರಂಪರೆಯಲ್ಲಿ, ಆ ಶಂಕರಾಚಾರ್ಯ ಪರಂಪರೆಯಲ್ಲಿ ನಾವು ಬಂದಂಥವ್ರು. ಆ ಎಂಟನೇ ಶತಮಾನದ ಶಂಕರಾಚಾರ್ಯರ ಪರಂಪರೆಯ ಆ ಸತ್ಯವೇ ಸೃಷ್ಟಿಯ ಸತ್ಯ, ಭಗವಂತನ ಸತ್ಯ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋದು. ಅಹಂ ಬ್ರಹ್ಮಾಸ್ಮಿ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತು, ಆ ಭಗವಂತನ ಅಂಶವೇ ನಾವು ಅಂತ. ಇಂಥ ಒಂದು ಶ್ರೇಷ್ಠವಾದಂತಹ ವಿಚಾರಧಾರೆಯ ಅಡಿಯಲ್ಲಿ ನಾವು ಬಂದಂಥವ್ರು, ಸೃಷ್ಟಿಯ ಜೊತೆಯಲ್ಲಿ ಒಂದಾಗಿದ್ದಂಥವ್ರು, ಸೃಷ್ಟಿಯ ಉಳಿದೆಲ್ಲ ಸಂಗತಿಗಳು ಬೇರೆ, ನಾವು ಬೇರೆ ಅಲ್ಲ. ಸೃಷ್ಟಿಯ ಪ್ರತಿಯೊಂದು ವಿಷಯಗಳು ಸಹ ನಮ್ಮ ಭಾಗವೇ. ಆ ಸೃಷ್ಟಿಯ ಎಲ್ಲ ವಿಷಯಗಳು ಸಹ ನಾವೇ. ಇಂಥ ಒಂದು ಉದಾತ್ತ ವಿಚಾರವನ್ನ, ಈ ಅದ್ವೈತ ಸಿದ್ಧಾಂತವನ್ನ ಕೊಟ್ಟಂತ ಶಂಕರಾಚಾರ್ಯ ಪರಂಪರೆಗೆ ಆ ಎಷ್ಟು ನಮನವನ್ನ ನಾವು ಸಲ್ಲಿಸಿದ್ರೂ ಕಡಿಮೆ. ಸದಾ ಸ್ಮರಣೀಯವಾಗಿ ನಾವು ಶಂಕರಾಚಾರ್ಯರನ್ನ ನಾವು ನಿತ್ಯ ಸ್ಮರಣೆ ಮಾಡಿ, ಪೂಜೆ ಮಾಡಿ, ಗಾಯತ್ರಿ ಮಂತ್ರದಷ್ಟೇ ಪ್ರಾಮುಖ್ಯತೆಯನ್ನು ನಾವು ಅವರಿಗೆ ಕೊಡಬೇಕಾದಂತ ಅಗತ್ಯತೆ ಇದೆ. ಅದನ್ನ ಕೊಡೋಣ. ಈ ಪರಂಪರೆಯಲ್ಲಿ ನಾವು ಎಂತೆಂತಹ ಶ್ರೇಷ್ಠ ಸಾಧನೆಗಳನ್ನ ಮಾಡಿದಂಥವ್ರಿದ್ದೀವಿ. ನಮ್ಮ ಸನಾತನ Hindu ಧರ್ಮದಲ್ಲಿ ಈ ಶ್ರೇಷ್ಠ ಸನ್ಯಾಸಿಗಳು, ಮಠಾಧೀಶರುಗಳು ಅನೇಕ ರೀತಿಯ ಸಾಧನೆಯನ್ನು, ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿರುವಂತಹ ಮಹಾಪುರುಷರುಗಳ ತ್ಯಾಗವನ್ನು ಸ್ಮರಿಸ್ಕೊಂಡ್ರೆ ನಮಗೆ ಸಂತೋಷ ಆಗತ್ತೆ. ಇಲ್ಲಿ ಭಗವಾನ್ ಪಂಚಾಂಗ ಇದೆ, ನೂರ ಎಂಟು ವರ್ಷದ್ದು ಅಂತ ಹೇಳಿದರು. ನಾವು ಆ ವರಾಹ ಮಿಹಿರನ್ನ, ಭಾಸ್ಕರಾಚಾರ್ಯರನ್ನ ನೆನಪಿಸ್ಕೊಂಡ್ರೆ ಆ ಕಾಲದಲ್ಲಿ ಎಂತಹ ಅದ್ಭುತವಾದಂಥ ವಿಜ್ಞಾನವನ್ನ ನಮ್ಗೆ ಕೊಟ್ಟಿದ್ದಾರೆ. ನಾವು ಆಯುರ್ವೇದ ಕ್ಷೇತ್ರದಲ್ಲಿರ್ಬೋದು, ಸಂಗೀತ ಕ್ಷೇತ್ರದಲ್ಲಿರ್ಬೋದು, ನಾಟ್ಯ ಕ್ಷೇತ್ರದಲ್ಲಿ, ಪ್ರತಿ ಕ್ಷೇತ್ರದಲ್ಲಿ ಭಾರತದ ಸನಾತನ ನಮ್ಮ Hindu ಧರ್ಮ, ನಮ್ಮ ಸಂಸ್ಕೃತಿಯ ಕೊಡುಗೆ, ಆ ಕೊಡುಗೆ ವಾರಸುದಾರರು ನಾವು. ಜಗತ್ತಿಗೆ ವಸುದೈವ ಕುಟುಂಬಕಂ ಅಂತ ಹೇಳದಂಥವ್ರು, ಜಗತ್ತಿಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದಂಥ ಧರ್ಮ ಸಂಸ್ಕೃತಿಯ ಜವಾಬ್ದಾರಿಯನ್ನು ಹೊತ್ತಂಥವ್ರು ನಾವು. ಈ ಎಲ್ಲ ಹಿನ್ನೆಲೆಯ ಈ ಪರಂಪರೆಯಿಂದ ಬಂದಂಥವರು ಅನೇಕ ಪರಕೀಯರ ದಾಳ್ವಿಕೆಯಿಂದ ಬ್ರಿಟಿಷರು, ಮೊಘಲರು, ಡಚ್ಚರು, ಹೂಣ್ರು, ಶಕರು, ಇನ್ಯಾರ್ಯಾರು ಅವರೆಲ್ಲರ ಪರಕೀಯ ದಾಳಿಯಿಂದ ಬೂದಿ ಮುಚ್ಚಿದ ಕೆಂಡದಂತೆ ನಮ್ಮ ಸ್ಥಿತಿ ಇದೆ. ಆ ಗುಲಾಮಿತನದ ಮಾನಸಿಕತೆಯಿಂದ ಹೊರಬರಬೇಕಾದಂಥ ಅಗತ್ಯತೆ ಇದೆ. ನಾನು ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಅಭಿನಂದಿಸ್ತೇನೆ. ಈ ದೇಶದಲ್ಲಿ ಗುಲಾಮಿ ಸ ಗುಲಾಮಿತನದ ಸಂಕೇತವಾಗಿರುವಂಥ ಯಾವ ಅಂಶವೂ ಇರಬಾರದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಿರ್ಣಯ ತೆಗೆದುಕೊಂಡು ಅವರು ಮುನ್ನಡೀತಾ ಇದ್ದಾರೆ. ನಾವು ಸ್ವಾಭಿಮಾನಿಗಳಾಗಬೇಕು, ನಾವು ರಾಷ್ಟ್ರಾಭಿಮಾನಿಗಳಾಗಬೇಕು, ನಮ್ಮ ಸನಾತನ Hindu ಧರ್ಮ ಸಂಸ್ಕೃತಿಯ ರಕ್ಷಕರು ನಾವು ಅನ್ನೋ ಜವಾಬ್ದಾರಿ ಬರಬೇಕು. ಆ ರೀತಿಯಲ್ಲಿ ಈ ಸಮ್ಮೇಳನದಿಂದ ನಾವು ಪ್ರೇರಣೆಯನ್ನು ಪಡಿಬೇಕು. ನಿಜ, ನಮ್ಮದೇ Havyaka ಜಾತಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಪರಿಹಾರಗಳು, ಸವಾಲುಗಳು ಇದೆಲ್ಲವೂ ಚರ್ಚೆ ಆಗಿದೆ. ನಮಗೆ ಗೊತ್ತಿದೆ ಈಗ ನಾವೇನ್ ಮಾಡಬೇಕು ಅಂತ ನಮಗೆ ಗೊತ್ತಿದೆ. ಹೇಳಿರುವಂತ ಒಂದು ಶಬ್ದದಿಂದ ನಾವು ಅದೆಷ್ಟು ಅರ್ಥವನ್ನ ಕ ಕಲ್ಪಿಸ್ಕೊಳ್ಬಹುದು ಅಂತ ನಮ್ಗೆ ಆ ಶಕ್ತಿ ಇದೆ. ಜಿಜ್ಞಾಸೆಯ, ಆ ತರ್ಕದ, ನಾನು ಹೇಳೋದಿಲ್ಲ, ಅದು ಎಲ್ಲ ಶಕ್ತಿ ಇದೆ.
ಹಾಗಾಗಿ ನಮ್ಮ ಜವಾಬ್ದಾರಿ ನಮ್ಗೆ ಗೊತ್ತಿದೆ. ನಮ್ಮ ಸಮಾಜದ ರಕ್ಷಣೆ ಎಷ್ಟು ಮುಖ್ಯವೋ, ಪರಂ ಪೂಜ್ಯ ಕಾಂಚಿ ಕಾಮಕೋಟಿ ಪೀಠದ ಮಹಾಸ್ವಾಮಿಗಳು ಹೇಳಿದಂತೆ ನಮ್ಮ ಈ ಸನಾತನ Hindu ಧರ್ಮದ ರಕ್ಷಣೆಯು ನಮ್ದಿದೆ. ಸವಾಲುಗಳು ದೊಡ್ಡದಿದೆ. ರಾಮನ ಬಗ್ಗೆ ಮಂದಿರ ಕಟ್ಟೋದಕ್ಕೆ ಅದೆಷ್ಟು ಐದ್ನೂರು ವರ್ಷಗಳ ಕಾಲ ಬಲಿದಾನ, ತ್ಯಾಗಗಳು, ಹೋರಾಟಗಳು ನಡೀತು. ಈಗ ರಾಮ ಮಂದಿರ ಭವ್ಯವಾಗಿ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಯಿತು. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದ ತನಕ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಆಗಿರ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗ ಕಾಶ್ಮೀರ ನಮ್ಮ ಭಾಗ ಅಂತ ಹೇಳ್ಕೊಳ್ಳೋದಕ್ಕೆ ಅವಕಾಶ ಆಗಿದೆ. ಕಾಶಿ ಇರಲಿ, ಬೇರೆ ಬೇರೆ ಪುಣ್ಯಕ್ಷೇತ್ರ, ಧರ್ಮಕ್ಷೇತ್ರ, ನಮ್ಮ ಭಾವನೆಗೆ ಗೌರವಿಸೋ ಕ್ಷೇತ್ರಗಳು ಇವತ್ತು ಹೇಗೆ ಒಳ್ಳೆಯದಾಗಿದೆ ಅನ್ನೋದನ್ನು ನೋಡ್ಬೋದು ದೇಶದ ಉದ್ದಗಲದಲ್ಲಿ. ಈ ವಾತಾವರಣವನ್ನು ನಾವು ಪ್ರೋತ್ಸಾಹಿಸಬೇಕು, ಈ ವಾತಾವರಣ ಬೆಳಿಬೇಕು, ನಾವು ಈ ದೇಶದ ಜವಾಬ್ದಾರಿಯುತ ಪ್ರಜೆಗಳು ಅನ್ನೋ ಭಾವನೆ ಬರಬೇಕು. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಮಗೆ ದೇಶ ಮೊದಲು ಅಂತ ಎಲ್ಲಿ ತನಕ ಅನ್ಸೋದಿಲ್ವೋ, ನಮ್ಮ ರಾಷ್ಟ್ರದ ನೂರ ನಲವತ್ತು ಕೋಟಿ ಜನತೆಗೆ ಈ ರಾಷ್ಟ್ರದ ಏಕತೆ, ಅಖಂಡತೆ, ಸಮಗ್ರತೆಯನ್ನು ರಕ್ಷಣೆ ಮಾಡೋದು ಅಷ್ಟು ಸರಳ ಇಲ್ಲ. ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನಕ್ಕೆ ಈ ದೇಶ ನಮ್ದು ಅನ್ನುವಂಥ ಭಾವನೆ ಜಾಗೃತವಾದಾಗ ಈ ದೇಶ ಮತ್ತೊಮ್ಮೆ ಜಗತ್ತಿಗೆ ವಿಶ್ವಗುರುವಾಗಿ ಮೆರೆಯೋದಕ್ಕೆ ಸಾಧ್ಯ ಇದೆ. ಆ ನೇತೃತ್ವ ಮಾರ್ಗದರ್ಶನವನ್ನು ಕೊಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ಸಮ್ಮೇಳನದಲ್ಲಿ ಆನಂದಿಸಿದ್ದೇವೆ, ಸಂತೋಷ ಪಟ್ಟಿದ್ದೇವೆ, ನಮ್ಮ ಜವಾಬ್ದಾರಿಗಳನ್ನು ಹೆಚ್ಚಿಕೊಂಡಿದ್ದೇವೆ, ಭವಿಷ್ಯದ ಗುರಿಗಳನ್ನು ಸ್ಪಷ್ಟ ಮಾಡಿಕೊಂಡಿದ್ದೇವೆ. ಆ ದಿಕ್ಕಿನಲ್ಲಿ ನಾವು ನಡೀತೇವೆ, ನಮ್ಮ ಮುಂದಿನ ಪೀಳಿಗೆಗಳು ನಡೆಯುವಂತೆ ನೋಡ್ಕೊಳ್ತೀವಿ ಅನ್ನುವಂತಹ ಆ ಸಂಕಲ್ಪವನ್ನ ನಾವೆಲ್ಲ ಮಾಡೋಣ. ನಾವು ಎಂದೂ ನಮ್ಮನ್ನ ನಮಗಷ್ಟೇ ಯೋಚಿಸ್ಕೊಂಡವರಲ್ಲ, ನಾವು ಈ ರೀತಿಯ ಉದಾತ್ತ ಯೋಚನೆಗಳಿಂದ ನಾವು ಬೆಳೆದಂಥವ್ರು. ಆ ಯೋಚನೆಗಳನ್ನ ನಾವು ಮುನ್ನಡೆಸೋದಕ್ಕೆ ಕಾರಣೀಕರ್ತರಾಗೋಣ ನಾವೆಲ್ಲ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏ ನಾನೊಬ್ಬನೇ ಏನು ಮಾಡ್ಲಿಕ್ಕೆ ಆಗತ್ತೆ ಅಂತ ಕೇಳಬೇಡಿ. ಒಂದು ಚಿಕ್ಕ ಹಣತೆಯೇ ಲಕ್ಷ ಲಕ್ಷ ಕೋಟಿ ಕೋಟಿ ಸಂಖ್ಯೆಯ ಹಣತೆಯನ್ನ, ಬೆಳಕನ್ನ ಕೊಡಬಹುದು. ಹಾಗಾಗಿ ರವೀಂದ್ರನಾಥ್ ಟ್ಯಾಗೋರ್ ಕಾರವಾರಕ್ಕೆ ಬಂದಾಗ ಹೇಳಿರೋ ಒಂದು ಮಾತಿದೆ, ಸೂರ್ಯ ಮುಳುಗಿದಾಗ ಕತ್ತಲಾಗತ್ತೆ, ಆ ಕತ್ತಲನ್ನ ದೂರ ಮಾಡೋ ಶಕ್ತಿ ಯಾರಿಗಿದೆ ಅಂತ ಸೂರ್ಯ ಕೇಳ್ತಾನಂತೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೀತಾರೆ ಮುಂದೆ, ಆ ಮುಳುಗುತ್ತಿರುವ ಸೂರ್ಯನಿಗೆ ಆಗ್ತಾ ಇರುವಂತಹ ನೋವು ಏನಿದೆಯಲ್ಲ, ಆ ನೋವಿಗೆ ಉತ್ತರ ಎಲ್ಲಿದೆ ಅಂತ ಸೂರ್ಯ ಹುಡುಕ್ತಿರ್ತಾನೆ. ಆಗ ಒಂದು ಹಣತೆ ಮೇಲೆದ್ದು ಬಂದು ಹೇಳುತ್ತೆ, ಸೂರ್ಯ ನಿನ್ನಷ್ಟು ಪ್ರಕಾಶಮಾನವಾಗಿ ನನಗಿರ್ಲಿಕ್ಕೆ ಸಾಧ್ಯ ಆಗದೆ ಇರಬಹುದು, ಆದ್ರೆ ಚಿಕ್ಕ ಹಣತೆಯಾಗಿ ನನ್ನ ಸುತ್ತಲಿನ ಕತ್ತಲೆಯನ್ನ ನಾನು ದೂರ ಮಾಡ್ತೀನಿ ಅಂತ. ನಾವು ಆ ಜವಾಬ್ದಾರಿಯಿಂದ ಯೋಚಿಸಬೇಕಾದಂತಹ ಅಗತ್ಯತೆ ಇದೆ. ಸೂರ್ಯನೇ ಆಗೋದಕ್ಕೆ ಸಾಧ್ಯ ಇದ್ದವರು ಸೂರ್ಯರಾಗ್ತಾರೆ, ಆದರೆ ನಾವು ಹಣತೆ ಆಗೋದಕ್ಕೆ ನಮ್ಮೆಲ್ಲರ ನಮ್ಮೆಲ್ಲರಲ್ಲಿ ಸಾಧ್ಯ ಇದೆ ಅನ್ನುವಂಥ ವಿಶ್ವಾಸವನ್ನು ಹೆಚ್ಚಿಸಿಕೊಂಡು ಮುನ್ನಡಿಬೇಕು. ಮತ್ತು ಭಾರತದ ನಾವು ಮುನ್ನಡಿಲಿಲ್ಲ ಅಂದ್ರೆ, ಭಾರತದಲ್ಲಿ ಹವ್ಯಕರು ನಾವು ಮುನ್ನಡಿಲಿಲ್ಲ ಅಂದ್ರೆ ಜಗತ್ತಿಗೆ ಅಂಧಕಾರ ಬರಬಹುದು. ಅಂತ ಸ್ಥಿತಿಯಿಂದ ನಾವು ಕಾಪಾಡಬೇಕು ಅಂತಾದ್ರೆ, ಭಾರತವನ್ನು ವಿಶ್ವಗುರು ಮಾಡಬೇಕು ಅಂತಾದ್ರೆ ನಮ್ಮ ಜವಾಬ್ದಾರಿಯನ್ನು ಸಮರ್ಥವಾಗಿ ನಾವು ನಿರ್ವಹಿಸಬೇಕು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಮೂರು ದಿನದಲ್ಲಿ ಅನೇಕ ವಿಷಯಗಳು ಬಂದಿದೆ. ಜೋರಾಗಿ ಗಾಳಿ ಬೀಸಿದೆ, ಆದರೆ ದೀಪಕ್ಕೆ ಭದ್ರತೆ ಇಲ್ಲದೆ ಹೋದರೆ ಆ ಗಾಳಿಯ ಪ್ರಭಾವ ದೀಪದ ಮೇಲೆ ಆಗತ್ತೆ, ನಮ್ಗೆ ಗೊತ್ತಿದೆ. ಹಾಗಾಗಿ ದೀಪವನ್ನ ಇನ್ನಷ್ಟು ಹೆಚ್ಚು ಭದ್ರತೆಯಿಂದ ಎಣ್ಣೆಯನ್ನ ಹಾಕ್ತಾ ಆ ದೀಪ ಸದಾಕಾಲದಲ್ಲೂ ಪ್ರಜ್ವಲಿಸುವಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನ ನಾವೆಲ್ಲ ನಿರ್ವಹಿಸೋಣ ಅನ್ನೋ ಮಾತನ್ನ ಹೇಳ್ತಾ, ಕೊನೆಯಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಗಿರಿಧರ್ ಕಜೆಯವರು ಮತ್ತು ಅವರ ತಂಡ ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಅನ್ನೋದು ಗೊತ್ತಿದೆ. ನಾನು ಒಂದನೇ ವಿಶ್ವ Havyaka ಸಮ್ಮೇಳನದಲ್ಲಿ ಪುತ್ತೂರಿನಲ್ಲಿ ಭಾಗಿಯಾಗಿದ್ದೆ. ನಾನು ಎರಡನೇ Havyaka ಸಮ್ಮೇಳನದಲ್ಲಿ ಇದೇ ಸ್ಥಳದಲ್ಲಿ ನಾನು ಭಾಗಿಯಾಗಿದ್ದೆ. ಮೂರನೇ Havyaka ಸಮ್ಮೇಳನದಲ್ಲೂ ಭಾಗಿಯಾಗುವಂಥ ಅವಕಾಶ ನನಗೆ ಗೌರವಾಧ್ಯಕ್ಷನನ್ನಾಗಿ ಮಾಡಿರುವಂಥ ಸೌಭಾಗ್ಯ. ಇದಕ್ಕೆಲ್ಲ ಕಾರಣ ನೀವೇ. ಯಾಕೆಂದ್ರೆ ನೀವು ಎಲ್ಲರ ನಿಮ್ಮೆಲ್ಲರ ಕಾರಣದಿಂದ, ಕ್ಷೇತ್ರದ ಜನರ ಕಾರಣದಿಂದ ನಾನು ಪದೇ ಪದೇ ಗೆದ್ದು ಬಂದು ಜ ರಾಜಕೀಯ ಜವಾಬ್ದಾರಿಗಳನ್ನು ನಿರ್ವಹಿಸುವ ಅವಕಾಶವನ್ನ ನಮ್ಮ ಪಕ್ಷದ ಹಿರಿಯರು, ವರಿಷ್ಠರು ಎಲ್ಲ ಕೊಟ್ಟಿದ್ರು, ಅದನ್ನು ಮಾಡಿದ್ದೇನೆ. ಈಗ ಸಂಸದನನ್ನಾಗಿ ಆಯ್ಕೆ ಮಾಡಿ ಮತ್ತೊಮ್ಮೆ ಈ ಜವಾಬ್ದಾರಿಯನ್ನು ಕೊಟ್ಟಿರೋದ್ರಿಂದ ನಿಮ್ಮೆಲ್ಲರ ಜೊತೆಯಲ್ಲಿ ಒಬ್ಬನಾಗಿ ನಾನು ಹೀಗೆ ಇರೋದಕ್ಕೆ ನನಗೆ ಸಾಧ್ಯ ಆಗಿದೆ. ನಾನು ನೋಡಿದ್ದೀನಿ ಮೂರು ಸಮ್ಮೇಳನವನ್ನು, Havyaka ಮಹಾಸಭೆ ಎಲ್ಲ ಚಟುವಟಿಕೆಯಲ್ಲೂ ಜೊತೆಯಲ್ಲಿ ಇದ್ದೇನೆ. ನನಗೆ ಈಗ ಒಂದೇ ಒಂದು ನಭೂತೋ ಅನ್ನೋ ರೀತಿಯಲ್ಲಿ ಈ ಸಮ್ಮೇಳನ ಆಗಿದೆ. ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಸಮ್ಮೇಳನ ಇದಾಗಿದೆ. ಯಾರಾದರೂ ಗಿನ್ನಿಸ್ ದಾಖಲೆಯಲ್ಲಿ ಒಂದು ಸಮುದಾಯದ ಸಮ್ಮೇಳನವನ್ನ ಹೇಗೆ ಮಾಡಬಹುದು ಅನ್ನೋದನ್ನ ಲೆಕ್ಕ ಹಾಕಿದ್ರೆ ನಮ್ಮ Havyaka ಸಮ್ಮೇಳನವೇ ಗಿನ್ನಿಸ್ ದಾಖಲೆಯಲ್ಲೂ ಸಹ ದಾಖಲಾಗತ್ತೆ. ಗಿರಿಧರ್ ಕಜೆಯವರೇ, ಉದ್ದಗೆರೆ ಎಳೆದು ಬಿಟ್ಟಿದ್ದೀರಿ. ಆ ಉದ್ದಗೆರೆಯನ್ನ ಇನ್ನು ಯಾರು ನಮ್ಗಿಂತ ಉದ್ದಗೆರೆಯನ್ನ ಎಳಿತಾರೋ ನನಗೆ ಗೊತ್ತಿಲ್ಲ. ಆದರೆ ನಾವು ಎಳೆದಿರೋ ಉದ್ದಗೆರೆಯನ್ನ ಇನ್ನಷ್ಟು ಉದ್ದ ಮಾಡಬೇಕು ಅಂತ ಆದ್ರೆ ಇನ್ನೊಂದು ವಿಶ್ವ Havyaka ಸಮ್ಮೇಳನವನ್ನ ನಾವೆಲ್ಲ ಇನ್ನಷ್ಟು ಹೆಚ್ಚು ವಿಜೃಂಭಣೆಯಿಂದ ಮಾಡುವಂತ ದಿನಗಳು ಬರಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.